ಹಾ, ಈಗ ಒಂದು ನಾನು ಆ ಸ್ಪಾಟ್ ಅಲ್ಲಿ ಇರ್ಲಿಲ್ಲ. ಎಫ್ I R ಅಲ್ಲಿ ಏನಿದೆ, ಘಟನಾ ಸ್ಥಳ, ಘಟನೆಯಲ್ಲಿ ಆಗಿದೆ, ಏನಾಗಿದೆ ಅಂತ ಇದೆ. ಎಲ್ಲೂ ಸಹ ಡಿ ಡಿ ಪಿ ಆಫೀಸಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಅದು ಇದು ಏನು ಸಹ ಇಲ್ಲ, ಮೆನ್ಷನ್ ಇಲ್ಲ. ಅವರು ಒತ್ತಡದಲ್ಲಿ ಈ ಕೇಸನ್ನ ಹಾಕಿದ್ದಾರೆ ಒಂದು. ಎರಡನೇದು, ಟೀಚರ್ ಅನ್ನ ಸಸ್ಪೆಂಡ್ ಮಾಡಿದ್ದಾರೆ ಶಾಲೆಯವರು. ಟೀಚರ್ ಅನ್ನ ಸಸ್ಪೆಂಡ್ ಮಾಡಿದ್ದಾರೆ. ಟೀಚರ್ ಸಸ್ಪೆನ್ಷನ್ ಲೆಟರ್ ಇದೆ. ಟೀಚರ್ ಅನ್ನ ಯಾಕೆ ಸಸ್ಪೆಂಡ್ ಮಾಡಿದ್ರು ಹಾಗಾದ್ರೆ ಶಾಲೆ ಇದು ಮ್ಯಾನೇಜ್ಮೆಂಟ್? ಟೀಚರ್ ಅನ್ನ ಸಸ್ಪೆಂಡ್ ಮಾಡಿದ ನಂತರ ಹನ್ನೆರಡನೇ ತಾರೀಕಿಗೆ ಆದಂತ ಇನ್ಸಿಡೆಂಟ್ ನಿನ್ನೆ ಬಂದು ಇವರು ಎಫ್ I R ಆಗ್ತದೆ. ಎರಡು ದಿನ ಏನ್ ಮಾಡಿದ್ರು? ಟೀಚರ್ ಅನ್ನ ಸಸ್ಪೆಂಡ್ ಮಾಡಿ ಆಗಿದೆ. ಟೀಚರ್ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಪೇರೆಂಟ್ಸ್. ಪೇರೆಂಟ್ಸ್ ನೀವು ವೈರಲ್ ಸೋಷಿಯಲ್ ಮೀಡಿಯಾ ಬಿಡಿ, ಮಕ್ಕಳು, ಮಕ್ಕಳ ತಂದೆ ತಾಯಂದಿರು, ಪೋಷಕರು, ಪಾಸಾದ ಮಕ್ಕಳು ಎಲ್ಲರೂ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಾಗ ಆ ಕಂಪ್ಲೇಂಟ್ ಏನು, ಆ, ಮತಾಂತರಕ್ಕೆ ಪ್ರಚೋದನೆ ನೀಡ್ತಾರೆ ಅನ್ನುವಂಥ ಕಂಪ್ಲೇಂಟ್ ಅಂತ ಸಹ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಅಂತ ತಗೊಳ್ತಾರೆ, ಎಫ್ I R ಮಾತ್ರ ನಮ್ಮ ಮೇಲೆ, ಯಾರು ಇಲ್ಲ ಅವ್ರ ಮೇಲೆ ಎಫ್ I R. ಯಾರಲ್ಲಿ ಇದ್ರು, ಯಾರು ತಪ್ಪು ಮಾಡಿದ್ರು ಅವ್ರ ಬಗ್ಗೆ ವಿಚಾರಣೆ ಮಾಡುವಂತ ಡಿ ಡಿ ಪಿ ಆರ್ ಅನ್ನು ಟ್ರಾನ್ಸ್ಫರ್ ಮಾಡ್ತಾ ಇದೆ ಸರ್ಕಾರ. ಡಿ ಡಿ ಪಿ ಅವರನ್ನ ಟ್ರಾನ್ಸ್ಫರ್ ಮಾಡಿದ್ಯಾಕೆ? ವೆಸ್ಟೆಡ್ ಇಂಟ್ರೆಸ್ಟ್ ಇಂದ ಮಾತ್ರ ಅಲ್ಲ ಸಾಧ್ಯ ಇದು.
ಇಲ್ಲ, ಯಾವ ಡೇಟ್ ಅಲ್ಲಿ ಟ್ರಾನ್ಸ್ಫರ್ ಆದ್ರು?
ಇನ್ವೆಸ್ಟಿಗೇಷನ್ ಆಗ್ತಿರುವಂತ ಡಿ ಡಿ ಪಿ ಆರ್ ಅನ್ನ ಟ್ರಾನ್ಸ್ಫರ್ ಆಗಿದೆ.
ಇಲ್ಲ ಇಲ್ಲ, ಡೇ ಡೇ ಯಾವ ಡೇ ಯಾವ ಡೇಟ್ ಅಲ್ಲಿ ಟ್ರಾನ್ಸ್ಫರ್ ಆದ್ರು?
ಕೇಳಿ, ಹಾ ಕೇಳಿ, ಅವರು ಉತ್ತರ ಕೊಡ್ಲಿ ಸರ್ಕಾರ.
ಡೇಟ್ ಇರ್ತದಲ್ಲ, ಅಲ್ಲ
ಇಲ್ಲ, ಈ ಪ್ರಕರಣ ಆದ್ಮೇಲೆ ಆಗಿದೆ.
ನಾನು ಹೇಳಿದ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಇದು ಇದು ವಿಷಯ ನೋಡಿ
ಟ್ರಾನ್ಸ್ಫರ್ ಆರ್ಡರ್ ಡೇಟ್ ಇರ್ತದೆ, ಅದ್ರಲ್ಲಿ ಕೊಟ್ಟಾಗ್ತದಲ್ಲ.
ಈ ಪ್ರಕರಣ ಆದ್ಮೇಲೆ ಆಗಿದೆ.
ಯಾಕಂತ ಹೇಳಿದ್ರೆ
ಸಭಾಧ್ಯಕ್ಷರೇ, ಒಂದು ನನ್ನ ಮೇಲೆ ಕೇಸ್ ಹಾಕಿದ್ದಾರೆ.
ನಾಯಕ್.
ಅಲ್ಲ, ಅದರ ಬಗ್ಗೆ ಚರ್ಚೆ ಮಾಡ್ಬೋದು.
ನಾನು ಅದಕ್ಕೆ ಹೇಳ್ತಾ ಇದ್ದೇನೆ ನೋಡಿ, ಇಡೀ ಫ್ರಾಡುಲೆಂಟ್ ಕೇಸೆ. ಶರಣ್ ಪಂಪ್ವೆಲ್ ಇಲ್ಲ ಸ್ಪಾಟ್ ಅಲ್ಲಿ, ಯಾವ್ದಾದ್ರು ಒಂದು ವಿಡಿಯೋ ತೋರಿಸ್ಲಿ ಅವರು. ಶರಣ್ ಪಂಪ್ವೆಲ್ ಶಾಲೆಗೆ ಬಂದಿದ್ದಾನಂತ ಒಂದು ವಿಡಿಯೋ ತೋರಿಸ್ಲಿ ನೋಡುವ, ಅಥವಾ ಒಂದು ಫೋಟೋ ತೋರಿಸ್ಲಿ. ಶರಣ್ ಪಂಪ್ವೆಲ್ ಶಾಲೆ ಹತ್ರ ಹೋಗ್ಲಿಲ್ಲ, ನಾನು ಶಾಲೆ ಹತ್ರ ಹೋಗ್ಲಿಲ್ಲ. ಎರಡು ದಿನ ಆದ್ಮೇಲೆ ಡಿ ಡಿ ಪಿ ಅವರನ್ನ ಸಸ್ಪೆಂಡ್ ಮಾಡ್ತಾರೆ. ನಮ್ ಕಂಪ್ಲೇಂಟ್ ಅನ್ನ ಟೀಚರ್ ವಿರುದ್ಧ ಯಾರು ಪೇರೆಂಟ್ಸ್ ಕೊಟ್ಟಿದ್ದಾರೆ ಅದನ್ನ ಎಫ್ I R ಮಾಡುದಿಲ್ಲ, ಪುನಃ ನಮ್ಮ ಮೇಲೆ ಎಫ್ I R ಹಾಕ್ತಾರೆ. ಎಂ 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 ಎಲ್ ಎಗಳ ಮೇಲೆ ಎಫ್ I R ಹಾಕಿ ನಾವೇನು ಅದನ್ನ ಮಾತಾಡ್ಲೇಬಾರ್ದಂತನ? ಅಥವಾ ಏ- ಏನ್ ವಿಷಯ? ಈಗ ನಾನು ಇಲ್ಲ ಅಂತ ಒಪ್ಕೊಂಡಿದ್ದಾರೆ ಮಂತ್ರಿಗಳು.
ಆಯ್ತು, ತನಿಖೆ ಮಾಡಿ
ಹಾ, ಹಾಗಾದ್ರೆ
ನೀವು ಪ್ರೊವೋಕೇಟಿವ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಲ್ಲ, ನೀವೆಲ್ಲ
ಹೇಳಿದ್ರಲ್ಲ, ಈಗ ತಾವು ತನಿಖೆ ಮಾಡಿ ಶಾಸಕರು
ಮಾನ್ಯ
ಪ್ರೊವೋಕೇಟಿವ್ ಸ್ಟೇಟ್ಮೆಂಟ್
ಇಲ್ಲದ
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಕೊಟ್ಟಿದ್ದೀರಲ್ಲ, ಹಾಗಾದ್ರೆ ನೇರ ಪ್ರೊವೋಕೇಟಿವ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಲ್ಲ.
Education
Sir sir sir
ಮಾನ್ಯ ಅಧ್ಯಕ್ಷರೇ.
education minister clarification.
sir D D P ಅವರು ಈ ವಿಚಾರದಲ್ಲ ಟ್ರಾನ್ಸ್ಫರ್ ಆಗಿದ್ದು. ತ್ರೀ ಮಂತ್ಸ್ ಬಿಫೋರ್ ಓನ್ಲಿ ಮಾನ್ಯ ಮುಖ್ಯಮಂತ್ರಿ
ಅದೇ ಡೇ ಆರ್ಡರ್ ಡೇಟ್ ಇದೆಯಲ್ಲ, ಆರ್ಡರ್ ಕಾಪಿಯಲ್ಲಿ
ಹೇಳದ್ ಕೇಳಿ, ಈ ವಿಚಾರದಲ್ಲ ಅವ್ರು ಟ್ರಾನ್ಸ್ಫರ್ ಆಗಿದ್ದೆ ಬೇರೆ ವಿಚಾರ. ಸುಮ್ ಸುಮ್ನೆ ಅದು ತರದ್ ಬೇಡ. ಮಾನ್ಯ ಸದಸ್ಯರಿಗೆ ನಾನು ಗಮನಕ್ಕೆ ಮುಂಚೆನೆ ಮುಂಚೆನೆ
ಅಲ್ಲ ಅಲ್ಲ ಆರ್ಡರ್ ಅಲ್ಲಿ ಡೇಟ್ ಅದು ಟ್ರಾನ್ಸ್ಫರ್ ಆರ್ಡರ್ ಇರ್ತದಲ್ಲ,
ಅಲ್ಲ, ಮುಂಚೆನೆ ಅದು ಟ್ರಾನ್ಸ್ಫರಿಗೆ ಹೋಗಿತ್ತು, ಆ ಟೈಮಲ್ಲಿ ಆಗಿರೋದಷ್ಟೇ, but not not for this connection.
ಅಲ್ಲಿ ನಿಮ್ಮ ರೆಕಾರ್ಡ್ಸ್ ಇದೆ ಅಲ್ಲ, I can see.
ಸನ್ಮಾನ್ಯ ಅಧ್ಯ- ಅಧ್ಯಕ್ಷರೇ, ನಾನು ಗೃಹ ಸಚಿವರಿಗೆ ಕೇಳುವಂಥದ್ದು, ಮಾತಾಡೋ ಮಾತಾಡಿ. ಗೃಹ ಸಚಿವರಿಗೆ ನಾನು ಕೇಳುವಂಥದ್ದು, ಎರಡು ಕಂಪ್ಲೇಂಟ್ ಆಗಿದೆ. ಎರಡು ಕಂಪ್ಲೇಂಟ್. ಒಂದು ಅನಿಲ್ ಜೆರಾಲ್ಡ್ ಲೋಬೋ ಅವ್ರದ್ದು ಒಂದು ಕಂಪ್ಲೇಂಟ್ ಕೊಟ್ಟಿದೆ, ಇನ್ನೊಂದು ಪೇರೆಂಟ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಎರಡು ಕಂಪ್ಲೇಂಟ್ ಕೊಟ್ಟಾಗ ನೀವು ನ್ಯಾಯಯುತವಾಗಿ ತನಿಖೆ ಮಾಡಬೇಕು ಅಂತಂದ್ರೆ ಎರಡು ಕಂಪ್ಲೇಂಟು ಇನ್ವೆಸ್ಟಿಗೇಷನ್ ಹಾಕ್ಬೇಕು. ಫಸ್ಟ್ ಕಂಪ್ಲೇಂಟ್ ಕೊಟ್ಟಿರೋದು ಪೇರೆಂಟ್ಸು ಮಕ್ಕಳು. ನಾನೇ ನೋಡಿದ್ದೀನಿ, ನಾನು ಸೋಷಿಯಲ್ ಮೀಡಿಯಾ ಎಲ್ಲ ಹೇಳ್ತಾ ಇರೋದು, ಚಾನಲ್ಗಳಲ್ಲಿ ನಾನೇ ನೋಡಿದ್ದೀನಿ, ಎಲ್ಲಾ ಚಾನಲ್ಗಳಲ್ಲಿ ಮಕ್ಕಳು ಮಾತಾಡಿದ್ದಾರೆ, ಒಬ್ಬರಲ್ಲ ನಾಲ್ಕೈದು ಜನ ಮಕ್ಕಳು ಮಾತಾಡಿದ್ದಾರೆ. ಮಕ್ಕಳು ಆ ಕುಂಕುಮನ ಪೌಡ್ರು, ಅದು ಕಲರ್ ಪೌಡ್ರು, ನಾನ್ ನಾನು ಅದು ನೋಡಿರೋದು, ನಿಮ್ಗೂ ಬೇಕಾದ್ರೆ ಕಳ್ಸ್ಕೊಡ್ತೀನಿ. ಅದು ಕಲರ್ ಪೌಡ್ರು, ಆ ಕಲರ್ ಪೌಡ್ರಲ್ಲಿ ಏನಿದೆ, ಆಮೇಲೆ ಬಳೆ ಹಾಕ್ತಿರಲ್ಲ ಅದು ಗಾಜು, ಅದಕ್ಕೇನು ಪವಿತ್ರತೆ ಇದೆ ಅಂದ್ರೆ ಇವೆಲ್ಲ ಕೋಮು ಪ್ರಚೋದನೆನೋ ಏನಿದೆಲ್ಲ? ಅವಮಾನ ಮಾಡೋದು ಹಿಂದೂಗಳಿಗೆ ಕೋಮು ಪ್ರಚೋದನೆ ಅಲ್ಲ ಅಂದ್ರೆ ನೀವು ಅವ್ರ ಫಸ್ಟ್ ಕಂಪ್ಲೇಂಟ್ ಕೊಟ್ಟಾಗ ಯಾಕೆ ಅವ್ರ ಮೇಲೆ ಎಫ್ ಐ ಆರ್ ಮಾಡ್ಲಿಲ್ಲ? ಯಾಕೆ ಸೇಫ್ ಗಾರ್ಡ್ ಮಾಡಿದ್ರಿ ಅವ್ರನ್ನ? ಅವ್ರನ್ನ ತಡೆಯೋ ಅಮ್ಮ, ಮಾಡ್ಬೇಕಾಗಿತ್ತಲ್ಲ ನೀವು ಎರಡೂನು ತನಿಖೆ. ಈಗ ನೀವು ಹೇಳಿದ್ರಿ ಆ ಇವರು ಅಲ್ಲಿರ್ಲಿಲ್ಲ, ಡಿ ಡಿ ಪಿ ಆಫೀಸಲ್ಲಿ ಇದ್ರು ಅಂತ. ಕಾಪಿ ಕೊಡಿ ನೀವು. ಯಾರು ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಅನಿಲ್ ಅವ್ರೇನಂತ ಕೊಟ್ಟಿದ್ದಾರೆ? ಅವರು ಭರತ್ ಶೆಟ್ಟಿ ಅವರು ಅಲ್ಲಿದ್ರು ಅಂತ ಕೊಟ್ಟಿರೋದು. ನೀವ್ ಹೇಳ್ತಾ ಇದ್ದೀರಾ ಅವರು ಡಿ ಡಿ ಪಿ ಆಫೀಸಲ್ಲಿ ಇದ್ರು ಅಂತ. ನಿಮ್ಮ ಹೇಳಿಕೆಯಲ್ಲೇ ವ್ಯತ್ಯಾಸಗಳಿದೆಯಲ್ಲ. ಓ
ಈಗ.
ನಿಮ್ಮ ಅಲ್ಲಲ್ಲ ಕಂಪ್ಲೇಂಟ್ ಸರ್, ಸರ್ ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಒಂದೇ ನಿಮಿಷ.
ಮಾಡಿ ನಮ್ಮ ಹೇಳಿಕೆಯಲ್ಲಿ ವ್ಯತ್ಯಾಸ ಇಲ್ಲ.
ಇದು wrightnews.